ನಮ್ಮಲ್ಲಿ ನಾವು ನಿತ್ಯ ಮಾಡುವ ಪ್ರಾರ್ಥನೆ ಲೋಕ ಸಮಸ್ತ ಸುಖಿನೋ ಭವಂತು. ಆಡಳಿತ ಯಾರ ಕೈಯಲ್ಲೇ ಇರಲಿ, ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಾಃ, ನ್ಯಾಯಯುತವಾದ ಮಾರ್ಗದಿಂದ ರಾಜ್ಯವನ್ನು ಆಳಬೇಕು. ಇದು ನಾವು ನಿತ್ಯ ಮಾಡುವಂತಹ ದೇವರಲ್ಲಿ ಮಾಡುವ ಪ್ರಾರ್ಥನೆ. ಇನ್ನು ಜಾತಿ ರಾಜಕೀಯಗಳು ಎಲ್ಲಿ ಪ್ರಾರಂಭ ಆದದ್ದು? ರಾಜಕೀಯ ಪಕ್ಷಗಳಲ್ಲಿ ಪ್ರಾರಂಭ ಆಯಿತು ಅಥವಾ ಮಠಾಧಿಪತಿಗಳಲ್ಲಿ ಪ್ರಾರಂಭ ಆಯಿತು? ಎಲ್ಲಿ ಪ್ರಾರಂಭ ಆಯಿತು? ರಾಜಕೀಯ ಪಕ್ಷಗಳು ಜಾತಿಯನ್ನೇ ಪ್ರಧಾನವನ್ನಾಗಿ ಇಟ್ಟುಕೊಂಡು ಆಳ್ಲಿಕ್ಕೆ ಹೊರಟಾಗ ಆವಾಗ ಒಂದು ಜಾತಿ ಹಿಡ್ಕೊಂಡು ಹೋದ ಮತ್ತೊಂದು ಜಾತಿಗೆ ಅದು ಅನ್ಯಾಯ ಆಗುವುದು ಸಹಜ. ತಮ್ಮ ಪಂಗಡಗಳಿಗೆ ಅನ್ಯಾಯವಾದಾಗ ಆ ಪಂಗಡಗಳ ಉದ್ಧಾರಕ್ಕೋಸ್ಕರವೇ ಹುಟ್ಟಿಕೊಂಡಿರತಕ್ಕಂತಹ ಸಂಸ್ಥೆಗಳು, ಮಠಾಧಿಪತಿಗಳು ಅದನ್ನು ವಿರೋಧಿಸುವುದು ಸಹಜ. ಮೊದಲು ಅಲ್ಲಿ ಸರಿ ಹೋಗಲಿ, ಎಲ್ಲ ಸರಿ ಹೋಗಲಿ.
ಅಲ್ಲ, ಅದರ ಸ್ಪಷ್ಟತೆ ಹೇಳಿದೆ ಅಂದ್ರೆ ಅವರು ಕೇಳ್ತಾ ಇರೋದು ಸಮಂಜಸವಾಗಿದೆಯೋ ಅಥವಾ ಅದನ್ನು ಸಮಂಜಸ ಇಲ್ವೋ ಅನ್ನುವಂಥದ್ದು.
ಅದನ್ನು ನಾವು ಹೇಳ್ತಾ ಇದ್ದೇವೆ. ರಾಜಕೀಯದಲ್ಲಿಯೇ ಯಾವಾಗ, ರಾಜಕೀಯ ಪಕ್ಷಗಳೇ ಯಾವಾಗ ಜಾತಿಯನ್ನು ಆಧರಿಸಿಕೊಂಡು ಸೀಟು ಕೊಡೋದಾಗಲಿ, ಟಿಕೆಟ್ ಕೊಡೋದಾಗಲಿ, ನಿಗಮ ಮಂಡಳಿಗಳನ್ನ ರಚನೆ ಮಾಡೋದಾಗಲಿ, ಇಂಥದ್ದೆಲ್ಲ ಮಾಡಲಿಕ್ಕೆ ಹೊರಟಾಗ ಹೀಗೆ ಮಾಡುವುದು ಸರಿ.
ಸರಿ ಇದೆ.
ಅದು ಸರಿ ಅಲ್ಲ ಅಂತಾದರೆ ಇದು ಸರಿ. ಮೊದಲು ಅಲ್ಲಿ ಸರಿಯಾಗಲಿ, ಆಮೇಲೆ ಇಲ್ಲಿ ತಾನೇ ತಾನಾಗಿ ಸರಿಯಾಗಲಿ.
ಸೊ ತಾವು ಕೇಳೋದಿಲ್ಲ, ತಮ್ಮ ಸಮಾಜಕ್ಕೂ ಒಬ್ಬ DCM ಸಿಗಬೇಕು ಅನ್ನೋ ತಾವು ತಮ್ಮ ಬೇಡಿಕೆ ಇಲ್ಲ, ತಾವು ಬೇಡಿಕೆ ಇಡೋದಿಲ್ಲ.
ನಾವು ಹಾಕಿರೋದು ನಮ್ಮ ನಿಯಮಗಳಿಗೆ ವಿರುದ್ಧವಾಗುವುದು.
ಓಕೆ, ಸರಿ.
ಯಾರೇ ಮಾಡಲಿ, ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಆಡಳಿತವನ್ನು ಮಾಡಲಿ. ಒಮ್ಮೆ ಚುನಾಯಿತರಾಗಿ ಬಂದ ಬಳಿಕ ಅದು ಯಾವುದೋ ಒಂದು ಪಕ್ಷದ ಸರ್ಕಾರ ಆಗುವುದಿಲ್ಲ, ಅದು ಎಲ್ಲರ ಸರ್ಕಾರ ಆಗತ್ತೆ. ಆ ಹೊತ್ತಿಗೆ ಇವರು ನಮ್ಮ ಪಕ್ಷದವರು, ಇವರು ಪ್ರತಿಪಕ್ಷದವರು ಅಂತ ಹೇಳಿಕೊಂಡು ಯಾರ ಮೇಲೂ ಕೂಡ ತಾರತಮ್ಯ ಮಾಡೋದು ಸಲ್ಲ.